ತರೀಕೆರೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶ್ರೀ ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಜನ್ಮದಿನದ ಅಂಗವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಭಿವೃದ್ಧಿ ಸಂಘದ ವತಿಯಿಂದ 77ನೇ ಹುಟ್ಟುಹಬ್ಬದ ಪ್ರಯುಕ್ತ ತರೀಕೆರೆ ಸರ್ಕಾರಿ ಆಸ್ಪತ್ರೆಯ ಒಳ ರೋಗಿಗಳಿಗೆ ಮತ್ತು ಆಸ್ಪತ್ರೆಯ ಎಲ್ಲ ಸಿಬ್ಬಂದಿಗಳಿಗೆ ಹಣ್ಣುಗಳನ್ನು ನೀಡುವ ಮೂಲಕ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ತರೀಕೆರೆ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ಮುಖ್ಯ ವೈದ್ಯರಾದ ಚನ್ನಬಸಪ್ಪ, ಶ್ರೀ ಕ್ಷೇತ್ರ ಯೋಜನೆ ಅಧಿಕಾರಿ ಕುಸುಮಾಧರ್, ಡಾಕ್ಟರ್ ಚಂದ್ರಶೇಖರ್ ಹಾಗೂ doctor Santosh, general surgeon Dornal Aslam Khan ಮತ್ತು ವಿಶಾಲಾಕ್ಷಮ್ಮ, ತಾಲೂಕು ವಿಚಕ್ಷಣ ಅಧಿಕಾರಿ ಮಂಜುನಾಥ್ ಚರಣ್ ಮುಂತಾದವರು ಭಾಗಿಯಾಗಿ ಆಚರಿಸಲಾಯಿತು.
ಈ ದಿವಸ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಹುಟ್ಟಿದ ಹಬ್ಬದ ಪ್ರಯುಕ್ತ ಈ ಒಂದು ತಾಲೂಕು ಆಸ್ಪತ್ರೆಯಲ್ಲಿ ಒಳರೋಗಿಗಳಾಗಿರ್ತಕ್ಕಂತಹ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಇವತ್ತು ಈ ಒಂದು ಆರೋಗ್ಯ ಇಲಾಖೆಯ ಎಲ್ಲ ಅಧಿಕಾರಿಗಳು, ಅದೇ ರೀತಿ ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರುಗಳು ಎಲ್ಲರೂ ಉಪಸ್ಥಿತರಿದ್ದಾರೆ. ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಇವತ್ತು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸುವಂತಹ ಸಂದರ್ಭದಲ್ಲಿ ಬಹುಶಃ ಇವತ್ತು ಆ ಒಂದು ರೋಗಿಗಳಿಗೆ ಆ ಹಣ್ಣು ಹಂಪಲನ್ನ ವಿತರಣೆ ಮಾಡುವ ಮೂಲಕ ಬಹುಶಃ ಅವರೆಲ್ಲರ ಆಶೀರ್ವಾದ ಪೂಜ್ಯರಿಗೆ ಇವತ್ತು ದೊರಕಿ ಅವರಿಗೆ ಅವರ ಒಂದು ಆಯುರಾರೋಗ್ಯ ಐಶ್ವರ್ಯ ಕೂಡ ಇನ್ನೂ ಹೆಚ್ಚಾಗಬೇಕು. ಅದ್ರ ಜೊತೆಗೆ ಅವರು ಈವರೆಗೆ ಏನು ಸಮಾಜಕ್ಕೆ ಸೇವೆಯನ್ನು ಕೊಡ್ತಾ ಬಂದಿದ್ದಾರೆ, ಅದು ಇನ್ನಷ್ಟು ಹೆಚ್ಚಿನ ಸೇವೆಯನ್ನ ಪೂಜ್ಯರು ಸಮಾಜಕ್ಕೆ ಕೊಡುವಂತಾಗಬೇಕು ಅಂತೇಳಿ ನಾನು ಎಲ್ಲರಲ್ಲಿ ವಿನಂತಿಯನ್ನು.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಯಾಗಿರ್ತಕ್ಕಂಥ ಶ್ರೀ ವೀರೇಂದ್ರ ಹೆಗ್ಗಡೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಗ್ರಾಮಾಭಿವೃದ್ಧಿ ಯೋಜನೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಇವರು ಹಣ್ಣು ಹಂಪಲುಗಳನ್ನ IP patients ಅಂದ್ರೆ ಇನ್ ಪೇಷಂಟ್ಸ್ ಆಗಿರ್ತಕ್ಕಂಥವ್ರಿಗೆ ಹಣ್ಣು ಹಂಪಲುಗಳನ್ನು ಕೊಡಕ್ಕೆ ಬಂದಿದ್ದಾರೆ. ಸೊ ಈ ಒಂದು ಕಾರ್ಯ ಇವರು ಮುಂದೆ ಮುಂದೆ ಇದೇ ತರ ಸಾಕ್ತಾ ಹೋಗ್ಲಿ, ಎಲ್ಲ ಜನಗಳಿಗೂ ಇದು ಮುಟ್ಲಿ ಅಂತ ಹೇಳಿ ಈ ಮೂಲಕ ನಾನು ಆಶಿಸ್ತೇನೆ.
ಬೇರೆ ಬೇರೆ ಜನರ ಆರೋಗ್ಯಕ್ಕೋಸ್ಕರ ಇವತ್ತು ಅವರು ಪ್ರಾರ್ಥನೆ ಮಾಡಬೇಕು ಅಂಥೇಳಿ, ಯಾಕಂದರೆ ಸಾಕಷ್ಟು ಕಾರ್ಯಗಳು ಕೊಟ್ಟಿದ್ದಾರೆ ಅವರು. ಭಾಳಷ್ಟು ಸ್ವಸಹಾಯ ಸಂಘಗಳಿಗೆ ಅವರು ಭಾಳಷ್ಟು ಶ್ರಮಪಟ್ಟು ಹೆಣ್ಣು ಮಕ್ಕಳಿಗೆ ಭಾಳ ಒಂದು ಉತ್ತಮವಾದ ಬದುಕನ್ನು ಕೊಡಲಿಕ್ಕೆ ಅವರ ಜೀವನ ಮುಡುಪಾಗಿಟ್ಟಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಶಾಶ್ವತವಾಗಿ ನಡೀಲಿ ಮತ್ತು ಇನ್ನೂ ಕೂಡ ಹೆಣ್ಮಕ್ಳಿಗೆ ಅವರ ಜೀವನದ ಎಲ್ಲ ಕಷ್ಟಗಳನ್ನು ಹೋಗಲಾಡಿಸಲು ಮಂಜುನಾಥ ಸ್ವಾಮಿ ಅವರಿಗೆ ಪ್ರೇರಣೆ ಆಗಲಿ ಅಂತ ಹೇಳ್ತಾ, ನಮಗೆ ಈ ಕರೆಸಿ ಈ ಹಾಸ್ಪಿಟ್ಲಲ್ಲಿ ಅವಕಾಶ ಮಾಡಿಕೊಟ್ಟ ಎಲ್ಲ ಡಾಕ್ಟರ್ಸಿಗೂ ವಂದಿಸುತ್ತಾ ಮತ್ತು ರೋಗಿಗಳಿಗೂ ಕೂಡ ವಂದಿಸ್ತಾ ನಾನು ಮಾತು.
ಗಣ್ಯರೇ ಮತ್ತು ನನ್ನ ನೆಚ್ಚಿನ ವೈದ್ಯಾಧಿಕಾರಿಗಳೇ, ಮತ್ತು ಅದಕ್ಕೂ ಮುಖ್ಯವಾಗಿ ನನ್ನ ಒಳರೋಗಿಗಳಾದ ಎಲ್ಲ ಮಹಿಳೆಯರೇ, ಯಾಕೆಂದರೆ ಮಹಿಳೆಯರೇ ಅಂತಲೇ ಹೇಳ್ತಾ ಇದ್ದಾರೆ ಮೇಡಮ್ ಅಂತ ಅನ್ಕೋಬೇಡಿ. ನಮ್ಮ ಧರ್ಮಸ್ಥಳ ಸಂಘದಲ್ಲಿ ಮಹಿಳೆಯರ ಸರ್ವತೋಮುಖ ಅಭಿವೃದ್ಧಿಗೆ ಎಷ್ಟೋ ಕೆಲಸಗಳನ್ನು ಮಾಡಿ ಇವತ್ತು ಉದ್ಧಾರ ಮಾಡ್ತಾ ಇದ್ದಾರೆ ಅಂದರೆ ಅದು ಧರ್ಮಸ್ಥಳ ಸಂಸ್ಥೆಯಿಂದ ಮಾತ್ರ ಸಾಧ್ಯ. ಮಹಿಳೆ ಉದ್ಧಾರ ಆದರೆ ಇಡೀ ಮನೆಯ ಕುಟುಂಬನೇ ಉದ್ಧಾರ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ ಅಂತ ನನ್ನ ಭಾವನೆ. ಏಕೆಂದರೆ ಮನೆಗಿರೋ ಮಹಿಳೆಯೇ ಮುಖ್ಯ, ಲಕ್ಷ್ಮಿ ಇದ್ದಂಗೆ. ಅವರೆಲ್ಲ ರೀತಿಯೂ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದ್ರಿಂದ ಇವತ್ತು ಬ್ಯಾಂಕಿಗೆ ಹೋಗ್ಬೇಕು ಅಂದರೆ ಯಾರಪ್ಪ ಏನು ಗೊತ್ತಿಲ್ಲದಂಥ ಕಾಲನೂ ಕೂಡ ಇತ್ತು. ಇವತ್ತು ಎಷ್ಟು ಜನ ಮಹಿಳೆಯರು ಬ್ಯಾಂಕ್ ವ್ಯವಹಾರ ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಧರ್ಮಸ್ಥಳ ಸಂಸ್ಥೆನೇ ಕಾರಣ ಅಂತ ಒಂದು ಅಭಿವೃದ್ಧಿನ ಮಾಡ್ತಾ ಇದೆ. ಅಂಥವ್ರು ಇವತ್ತು ಹುಟ್ಟಿದಬ್ಬನ ಆಚರಿಸ್ಕೊಳ್ತಾ ಇದ್ದಾರೆ. ಅಂತ ಕಾವಂದರಿಗೆ ನಾವು ಇವತ್ತು ಎಲ್ಲರೂ ಕೂಡ ಶುಭ ಕೋರೋಣ. ಅವ್ರ ಉದ್ದೇಶ ಇಷ್ಟೇ, ಎಲ್ಲರೂ ಒಳ್ಳೆ ಸಮಾಜ ಆಗಲಿ ಅನ್ನೋ ಉದ್ದೇಶಕ್ಕೆ ಎಲ್ಲ ಸಮಾಜಮುಖಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ನಾವು ಕೂಡ ಈ ನಮ್ಮ ಎಲ್ಲ ಇಲ್ಲಿ ಸೇರಿರುವಂಥವ್ರು ಕೂಡ ಮತ್ತು ಎಲ್ಲ ರೋಗಿಗಳ ಪರವಾಗಿ ನಾನು ಹೇಳ್ತಾ ಇರೋದು, ಅವ್ರಿಗೆ ಇನ್ನೂ ದೇವರು ಆಯುಷ್ ಆರೋಗ್ಯ ಚೆನ್ನಾಗಿ ಕೊಟ್ಟು ಇನ್ನೂ ಅಭಿವೃದ್ಧಿ ಆಗೋಂಥ ಕೆಲಸಗಳನ್ನ ಮಾಡಲಿಕ್ಕೆ ಅವರಿಗೆ ತುಂಬ ಅವಕಾಶಗಳನ್ನ ಕೊಡಲಿ ಅಂತ ಆ ಧರ್ಮಸ್ಥಳ ಮಂಜುನಾಥನಲ್ಲೇ ಕೇಳ್ಕೊಳ್ತಾ ಮತ್ತು ನಿಮ್ಮೆಲ್ಲರ ಪರವಾಗೂ ಕೇಳ್ತಾ ಇದ್ದೀನಿ. ಶುಭವಾಗಲಿ, ಧನ್ಯವಾದಗಳು.